ಯಾಕ್ ಗೊತ್ತಾ, ಯಾವಾಗ್ಲೂ ನಂಬಾರ್ದು ಯಾವ್ದ್ನು, ಹೊಟ್ಟೆ ಕಿಚ್ಚನ್ನೋದು ಬಿಟ್ಟಿಲ್ಲ ಯಾರನ್ನು. ಬೇರೆಯವ್ರು ಚೆನ್ನಾಗಿರ್ಲಿ ಅನ್ಕೊಳ್ಳೋದ್ ನಾನು, ನನ್ ಬುಡಕ್ಕೆ ಬರೋದ್ ಕೊನೆಗೆಲ್ಲಾನು.
ಯಾವ ಊರ್ರಿ ಅಣ್ಣಾರ, ಇಲ್ಲೇ ಕೂತೀರಿ?
ನಮ್ದು ಜಮಖಂಡಿ ರೀ. ಆಲ್ಮಟ್ಟಿ ಡ್ಯಾಮ್ ನೋಡಕ್ ಬಂದಿದ್ದೆವು ನಾನು ನನ್ನ ಹೆಂಡತಿ. ಲಾಕ್ಡೌನ್ ಆಗಿ ಎಲ್ಲಾ ಬಸ್ ಬಂದ್ ಆಗ್ಯಾವ, ಅದಕ್ಕಲ್ಲಿ ಈಸ್ಕೋತ ಹೊಂಟೀನ್ರಿ.
ಎಲ್ಲಿ ಅದಾಳ್ರಿ ನಿಮ್ ಹೆಂಡ್ತಿ?
ನನ್ನ ಹೆಂಡತಿ ಒಳಗ ನೀರಾಗ ಉಪ್ಪಿಟ್ಟು ಮಾಡಾಕತ್ತಾಳ್ರಿ.
ನೀರೇ ಒಂದು ಸಾಂಗ್ ಗ್ಯಾಪ್ ಬರ್ತಿದೆ.
Flashback.
ಚಂದದಳ, ಎಷ್ಟು ಚಂದದಳ, ಮುಸುರಿ ತಿಕ್ಕೊಂಡ ಕುಂತಾಳ, ಏನ ತಿಕ್ಕತಾಳ.
ಇನ್ನು ನೀರ್ ನೋಡಿ, ಈ ಚಳಿ ತಾಳೇನು ಈ ಚಳಿಯ ಆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ತುಂಬಾ ಚೆನ್ನಾಗಿ ಕಾಣ್ತಿದೆ. ಈ ನೀರಲ್ಲಿ ಎಲ್ಲಾರು ಬೀಳಿ ಬನ್ನಿ, ಒಂದ್ girl friend.
Hello, how are you? I am under the water. Please help me. Here too much raining.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.